ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಒಂದು ಇಯರಿಂಗ್ಸ್ನ ತೊಗೊಂಬಂದಿನಿ. ಸಖತ್ ಅಂದರೆ ಸಖತ್ತಾಗಿದೆ. ಬೊಂಬಾಟ್ ಆಗಿರುವಂಥ ಆಫರ್ ಜೊತೆಗೆ ಬಂದಿದ್ದೀನಿ ಸ್ನೇಹಿತರೆ ಇವತ್ತು. ಇದು ನೋಡ್ತಾ ಇದ್ದೀರಲ್ಲ, ಇದಂತೂ ನನಗೆ ಪರ್ಸ್ನಲಿ ತುಂಬಾನೇ ಇಷ್ಟವಾದಂಥದ್ದು. ಯಾಕೆಂದರೆ ಪೀಕಾಕ್ಗೆ ಏನು ರೆಕ್ಕೆಗೆ ವೈಟ್ ಸ್ಟೋನನ್ನು ಹಾಕಿ ನೋಡಿ, ಇನ್ನೊಂದು ಇದಕ್ಕೆ ಏನು ಬಾಡಿಗೆ ಗ್ರೀನ್ ಸ್ಟೋನ್ ಹಾಕಿದ್ದಾರೆ, ಮತ್ತು ಕಣ್ಣಿಗೆ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ, ಕೆಳಗಡೆ ಪರ್ಲನ್ನು ಹಾಕಿದ್ದಾರೆ, ಒಂಥರ ಕಾಲ್ ಥರ ಕಾಣಿಸುತ್ತೆ. ಪುಷಪ್ ಟೈಪ್ ಇದೆ ಸ್ನೇಹಿತರೆ. ಅದು ಬಿಟ್ಟರೆ ಇದು ನೋಡಿ, ಫ್ಲವರಲ್ಲಿ ಒಂದು ವೈಟ್ ಸ್ಟೋನಲ್ಲಿ ಮತ್ತು ಪಿಂಕ್ ಸ್ಟೋನಲ್ಲಿ ಫ್ಲವರನ್ನು ಮಾಡಿ ಕೆಳಗಡೆ ಲಕ್ಷ್ಮಿಯನ್ನು ಕೊಟ್ಟು ಚಕ್ರ ಥರ ಲಕ್ಷ್ಮಿಯನ್ನು ಮಾಡಿದ್ದಾರೆ. ಆನಂತರ ಪಿಂಕು, ಗ್ರೀನು ಮತ್ತು ಪರ್ಲ್ ಮೂರನ್ನು ಅಡ್ಜಸ್ಟ್ ಮಾಡಿದ್ದಾರೆ. ಮತ್ತು ಇದಂತೂ ಬ್ಯೂಟಿಫುಲ್ ಸ್ನೇಹಿತರೆ. ಇದಕ್ಕೆ ಪಿಂಕ್ ಸ್ಟೋನ್ ಜೊತೆಗೆ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ ಕೆಳಗಡೆ. ಮತ್ತೆ ಮೇಲ್ಗಡೆ ನೋಡಿ, ಅರ್ಧ ಚಂದ್ರಾಕಾರದಲ್ಲಿ ಮಾಡಿ ಅಲ್ಲಿ ವೈಟ್ ಸ್ಟೋನ್ ಹಾಕಿದ್ದಾರೆ. ಅದ್ರ ಮೇಲ್ಗಡೆ ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ಮೇಲ್ಗಡೆ ಟಾಪಲ್ಲಿ ಎರಡು ಪಿಂಕ್ ಸ್ಟೋನು, ಮೂರು ವೈಟ್ ಸ್ಟೋನನ್ನು, ನಾಲ್ಕು ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಪುಷಪ್ ಟೈಪ್ ಇದೆ. ಮತ್ತು ಇದು ಇನ್ನೂ ತುಂಬಾ ಫೇಮಸ್. ಇದು ನೋಡಿ ಹೆಂಗಿದೆ ಅಂತ. ಒಂಥರ ಆರ್ಚನ್ನು ಮಾಡಿ ಆರ್ಚಲ್ಲಿ ಎರಡು ವೈಟ್ ಸ್ಟೋನು, ಕೆಳಗಡೆ ಗ್ರೀನ್ ಸ್ಟೋನ್ ಮೂರು, ಮೇಲ್ಗಡೆ ಪಿಂಕ್ ಸ್ಟೋನು, ಮಧ್ಯದಲ್ಲಿ ಲಕ್ಷ್ಮಿಯನ್ನು ಕೊಟ್ಟಿದ್ದಾರೆ, ಕೆಳಗಡೆ ಪರ್ಲನ್ನು ಕೊಟ್ಟಿದ್ದಾರೆ. ಮೂ ನಾಲ್ಕಕ್ಕೆ ನಾಲ್ಕು ಸೆಟ್ಟು ಸಖತ್ತಾಗಿದೆ ಅಂತ ಹೇಳ್ಬೋದು. ಒಂದು ಸೆಟ್ ತೊಗೊಂಡ್ರೆ ಒನ್ ಸಿಕ್ಸ್ಟಿ, ಮೂರು ಸೆಟ್ ತೊಗೊಂಡ್ರೆ ತ್ರೀ ಸಿಕ್ಸ್ಟಿ, ಟೂ ಸೆಟ್ಗೆ ಟೂ ಸಿಕ್ಸ್ಟಿ, ನಾಲ್ಕು ಸೆಟ್ ಬೇಕಂದರೆ ಫೋರ್ ಸಿಕ್ಸ್ಟಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಈ ಥರ ಆಫರು ತುಂಬ ದಿವಸ ಇರೋದಿಲ್ಲ, ಬೇಗ ಸ್ಟಾಕ್ ಔಟ್ ಆಗಿಬಿಡುತ್ತೆ. ಯಾವ್ದು ಬೇಕೋ ಅದನ್ನು ಮಾರ್ಕ್ ಮಾಡಿ ಕಳಿಸಿ. ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇದೆ. All over Karnataka free shipping ಇದೆ ಮತ್ತು ಪುಷ್ ಅಪ್ ಟೈಪ್ ಇದೆ.
Beauties, welcome back to Deesa jewellery collection. ನಾನಿವತ್ತು ಬ್ಯೂಟಿಫುಲ್ ಆಗಿರುವಂಥ ಒಂದು ಕಾಪರ್ ಬೇಸ್ಡ್ ಇಯರಿಂಗ್ಸ್ನ ತಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಪ್ರಿಟಿಯಾಗಿದೆ ಅಂತ ಹೇಳಿಬಿಟ್ಟು. ತುಂಬ ಜನ ಈ ಥರ ಇಯರಿಂಗ್ಸ್ನ ಕೇಳ್ತಾ ಇದ್ರಿ. ಆ್ಯಂಡ್ ನೋಡ್ತಾ ಇದ್ದೀರಲ್ಲ ಪರ್ಲ್ಸ್ ಎಲ್ಲ ಎಷ್ಟು ಹೆವಿ ಕ್ವಾಲಿಟಿ ಅಂತ ಹೇಳಿಬಿಟ್ಟು. ಆ್ಯಂಡ್ ಇದು ಟೂ ಟೈಪ್ಸ್ ಆಫ್ ಸ್ಟೋನ್ಸಲ್ಲಿ ಕಾಂಬಿನೇಷನಲ್ಲಿ ಬಂದಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಬ್ಯಾಕ್ ಸೈಡ್ ಕೇಳೋದಾದರೆ ಇದು ಪುಷಪ್ ಟೈಪು ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ. ಆ್ಯಂಡ್ ಇದಕ್ಕೆಲ್ಲ ಪಾಲಿಷ್ ನೋಡ್ತಾ ಇದ್ದೀರಲ್ಲ, ಫಸ್ಟ್ ಕ್ಲಾಸ್ ಪಾಲಿಷ್ ಅಂತಲೇ ಹೇಳ್ಬೋದು. ಎಷ್ಟು ಬೊಂಬಾಟ ಕಾಣ್ತಿದೆ ನೋಡಿ. ಇದಕ್ಕೆಲ್ಲ ನಿಮಗೆ ಒನ್ ಇಯರ್ ವ್ಯಾರಂಟಿ ಕೂಡ ಸಿಗುತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ವರ್ಕ್ಮ್ಯಾನ್ಶಿಪ್ ಬಗ್ಗೆ ಮಾತಾಡಲೇಬೇಕು. ಮೇಲ್ಗಡೆ ಒಂದು ಸಣ್ಣದಾದ ಸ್ಟಡ್ ಥರ ಮಾಡಿ ಕೆಳಗಡೆ ಪಿಕಾಕ್ ಕೆಳಗಡೆ ಒಂಥರ ಫೆದ್ದರ್ನ ಬಿಚ್ಚಿರೋ ಥರ ಫುಲ್ಲು ಜುಮ್ಕಾ ಜುಮ್ಕಾ ಕೊಟ್ಟಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಇದೆ ಅಲ್ಲ. ಆ್ಯಂಡ್ ಪರ್ಲ್ಸ್ ಅಂತೂ ಎಷ್ಟು ಇದೆ ನೋಡಿ, ಕಿವಿಗೆ ಹಾಕಿದ್ರೆ ಮಾತ್ರ ಬೊಂಬಾಟ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದ್ರ ಆ್ಯಕ್ಚುಯಲ್ ಪ್ರೈಸ್ ಬಂದು ಸಿಕ್ಸ್ ಹಂಡ್ರೆಡ್, ಬಟ್ ಇವತ್ತು ಆಫರ್ಗೆ ನಾವು ಜಸ್ಟ್ ಫೋರ್ ಡಬಲ್ ನೈನ್ಗೆ ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಬೇಕು. ಆ್ಯಂಡ್ ಆಲ್ಸೋ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮ್ಗೆ as it is five percent discount ಇರುತ್ತೆ. All over Karnataka free shipping ಇರುತ್ತೆ ಸ್ನೇಹಿತರೆ. ಬೇಗ ಬೇಗ ತೊಗೊಳ್ಳಿ, ಲಿಮಿಟೆಡ್ ಸ್ಟಾಕ್.
ಮ್ಯಾಮ್, ಎಲ್ಲರಿಗೂ ಇದು ಗೊತ್ತು ಅಂತಲೇ ಹೇಳ್ಬೋದು. ಅಷ್ಟು ಟ್ರೆಂಡಿಂಗ್ ಆಗಿರುವಂಥ ಇದು ನೆಕ್ ಪೀಸ್ ಅಂತ ಹೇಳ್ಬೋದು. ತುಂಬ ಜನ ಕೇಳ್ತಾ ಇದ್ರಿ ಆ್ಯಂಡ್ ಫೈನಲಿ ರೀಸ್ಟಾಕ್ ಆಗಿದೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕೋ ಬೇಗ ಬೇಗ ಗ್ರ್ಯಾಬ್ ಮಾಡ್ಕೋಬೇಕು. ಇದು ಮ್ಯಾಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ. ಆ್ಯಂಡ್ ಆಲ್ಸೋ ಇದು ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ, ವರ್ಕ್ಮ್ಯಾನ್ಶಿಪ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ಲಕ್ಷ್ಮಿ ಇದೆ, ಎಲ್ಲ ಪ್ರತಿಯೊಂದು ವರ್ಕು ಕೂಡ ಡೀಟೇಲ್ಡ್ ಆಗಿ ಬಂದಿದೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಇಲ್ಲಿ ಎರಡು ಮೋಪ್ ಥರ ಪಿಕಾಕ್ನ ಕೊಟ್ಟರೆ ಮೇಲ್ಗಡೆ ಗಣೇಶ ಇದೆ. ಇದು ಒಂದೇ ಸರದಲ್ಲಿ ನೀವು ಎರಡು ದೇವ್ರನ್ನ ಒಂದೇ ಇದರಲ್ಲಿ ನೋಡೋಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಆ್ಯಂಡ್ ಸ್ಟೋನ್ಸ್ ಎಲ್ಲ ನೋಡ್ತಾ ಇದ್ದೀರಲ್ಲ, ಲೈಟಿನ ಬೆಳಕಿಗೆ ಹೇಗೆ ಮಿರಮಿರ ಅಂತ ಮಿಂಚ್ತಿದೆ ಅಂತ ಹೇಳ್ಬಿಟ್ಟು. ವೈಟ್ ಸ್ಟೋನ್ ಕೂಡ ಡೆಕೋರ್ ಮಾಡಿದ್ದಾರೆ. ಬಟ್ ತುಂಬ ಹೈಲೈಟಿಂಗ್ ಅಂದರೆ ಇದು ರೂಬಿ ಅಂತಲೇ ಹೇಳ್ಬೋದು. ಇದಕ್ಕೆ ಜುಮ್ಕವನ್ನು ಕೊಟ್ಟಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಎಲ್ಲರಿಗೂ ಜುಮ್ಕನೇ ಇದರಲ್ಲಿ ಅಟ್ರಾಕ್ಟಿವ್ ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ಇನ್ನೊಂದು ಯೂನಿಕ್ನೆಸ್ ಏನು ಅಂತ ಅಂದರೆ, ಪಿಕಾಕ್ ಐನ ನೋಡಿ ರೆಡ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಓವರಾಲ್ ಹೇಳಬೇಕು ಅಂತಂದರೆ ಇದು ಒಂಥರ ಬ್ಯೂಟಿಫುಲ್ಲಾಗಿ ಕಾಣ್ತಿದೆ. ದೂರದಿಂದ ನೋಡ್ತಾ ಇದ್ದೀರಲ್ಲ, ಟೆಂಪಲ್ ಜ್ಯುವೆಲರಿಗೆ ಹೇಳಿ ಹೇಳಿ ಮಾಡಿಸಿದ್ದು ಅಂತಲೇ ಹೇಳ್ಬೋದು. ಇದ್ರ ಪ್ರೈಸ್ ಕೇಳೋದಾದರೆ nine hundred, with back chain ಬೇಕು ಅಂದರೆ ನೈನ್ ಫಿಫ್ಟಿ ರುಪೀಸ್ ಆಗುತ್ತೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಆ್ಯಂಡ್ ವ್ಯಾರಂಟಿ ಇದಕ್ಕೆ ನಿಮಗೆ ಫೈವ್ ಇಯರ್ಸ್ ಸಿಗ್ತಿದೆ. And soap water, hot water, perfume use ಮಾಡಿಲ್ಲ ಅಂತಂದರೆ ನೀವು ತುಂಬ ವರ್ಷನೇ ಯೂಸ್ ಮಾಡ್ಬೋದು ಅಂತ ಹೇಳ್ಬೋದು. ಆ್ಯಂಡ್ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಇದನ್ನು ಆರ್ಡರ್ ಮಾಡೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ? ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿದ್ರೆ ಸಾಕು, ನಿಮ್ಮ ಆರ್ಡರ್ ಕನ್ಫರ್ಮ್ ಆಗುತ್ತೆ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಸ್ನೇಹಿತರೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್.
ನೋಡ್ತಾ ಇದ್ರಲ್ಲ, ತುಂಬಾ ದಿವಸದಿಂದ ನಮ್ಮೆಲ್ಲ ಕಸ್ಟಮರು ಡಿಮ್ಯಾಂಡ್ ಮಾಡಿ ಕೇಳ್ತಿದ್ದಂತಹ ಒಂದು ಚೈನ್ ಅಂತ ಹೇಳ್ಬೋದು. ಸಖತ್ ಅಂದ್ರೆ ಸಖತ್ತಾಗಿದೆ. ನಾರ್ಮಲಿ ಇದರಲ್ಲಿ ಡಬಲ್ ಲೈನ್ ಅನ್ನ ನೋಡಿದ್ರಿ, ಅಂಜಲಿ ಕಟಿಂಗ್ ವಿತ್ ಕರಿಮಣಿಯಲ್ಲಿ ಡಬಲ್ ಲೈನ್ ನೋಡಿದ್ರಿ. ಸಿಂಗಲ್ ಲೈನ್ ತುಂಬಾ ಜನ ಕಸ್ಟಮರ್ ಕೇಳ್ತಿದ್ರಿ. ಯಾಕೆಂದ್ರೆ ನಾರ್ಮಲ್ ಪ್ಲೈನಲ್ಲಿ ಸಿಂಗಲ್ ಲೈನ್ ತುಂಬಾ ಇತ್ತು, ಬಟ್ ಆದ್ರೆ ಕರಿಮಣಿ ಜೊತೆಗೆ ಸಿಂಗಲ್ ಲೈನ್ ಇರಲಿಲ್ಲ ನಮ್ಮಲ್ಲಿ. ಸಾಕಷ್ಟು ಜನರ ಡಿಮ್ಯಾಂಡ್ ಮೇರೆಗೆ ಪಂಚಲೋಹದಲ್ಲಿ ಒಂದು ಕರಿಮಣಿ ಇರುವಂತಹ ಅಂಜಲಿ ಕಟಿಂಗ್ ಚೈನ್ ಅನ್ನ ತಗೊಂಬಂದಿವಿ. ನೋಡ್ತಾ ಇದ್ದೀರಲ್ಲ, ತರ್ಟಿ ಇಂಚಸ್ ಲೆಂತ್ ಇದೆ, ಸಖತ್ತಾಗಿದೆ. ಎಸ್ ಹುಕ್ ಜೊತೆಗೆ ಬಂದಿದೆ, ಬೊಂಬಾಟಾಗಿದೆ. ಮತ್ತೆ ಸಾಲ್ಡ್ರಿಂಗ್ ಟೈಪ್ ಇದೆ. ಅಂದ್ರೆ ನಾರ್ಮಲಿ ಈಸಿಯಾಗಿ ಕಟ್ ಆಗೋದಿಲ್ಲ, ಡ್ಯಾಮೇಜ್ ಆಗೋದಿಲ್ಲ. ಯಾಕೆಂದ್ರೆ ಲಿಂಕ್ಗಳಲ್ಲಿ ಜೋಡಿಸಿಲ್ಲ, ಡೈರೆಕ್ಟ್ ಸಾಲ್ಡ್ರಿಂಗ್ ಮಾಡಿ ಜೋಡಿಸಿದ್ದಾರೆ. ಸೊ ಹಾಗಾಗಿ ಇದು ಡ್ಯಾಮೇಜ್ ಆಗೋದು, ಕಪ್ಪಾಗೋದು, ಶೇಡ್ ಆಗೋದು ಅಥವಾ ಏನು ಲಿಂಕ್ ಬಿಚ್ಕೊಳ್ಳೋದು, ಈ ತರಹ ಚಾನ್ಸಸ್ಸೇ ಇಲ್ಲ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನಿಮಗೆ ಡಿಸೈನ್ ಗೊತ್ತಾಗ್ಲಿ ಅಂತ. ನೋಡಿ, ಈ ಒಂದು ಟೈರ್ ಡಿಸೈನಲ್ಲೂ ಕೂಡ ಲೈನ್ಸ್ ಬಂದಿದ್ದಾವೆ. ಸೊ ಸಖತ್ತಾಗಿ ಕಾಣಿಸುತ್ತೆ. ಮತ್ತೆ ಈ ಕರಿಮಣಿಗೆ ಕ್ಯಾಪಿಂಗ್ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ. ಈ ತರಹ ಒಂದು ಚೈನ್ ಬಂದಾಗ ಫಟಾಫಟ್ ಅಂತ ಪರ್ಚೇಸ್ ಮಾಡ್ಬಿಡ್ಬೇಕು. ಹಾಗಾದ್ರೆ ರೇಟ್ ಎಷ್ಟು ಅಂತೀರಾ? ಜಸ್ಟ್ ಸೆವೆನ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ, ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಸ್ನೇಹಿತರೆ.
ಪ- ಪಂಚಲೋಹದಾಗಿರೋದ್ರಿಂದ ನಿಮಗೆ ಹಿಚ್ಚಿಂಗ್ ಆಗೋದು ಅಥವಾ ರೆಡ್ಡಿಶ್ ಆಗೋದು ಅಥವಾ ಕಪ್ಪಾಗೋದು ಕತ್ತು, ಆ ತರಹ ಚಾನ್ಸಸ್ಸೇ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್.
ಫ್ಯಾಮ್, ನಾನು ಇವತ್ತೊಂದು ಬ್ಯೂಟಿಫುಲ್ ಆ್ಯಂಡ್ ಯೂನಿಕ್ ಆಗಿರುವಂಥ ಒಂದು ಜುಮ್ಕಾ ಜೊತೆ ಬಂದಿದ್ದೀನಿ. ಇದಂತೂ ಎಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ, because ಇದು ತುಂಬ ಟ್ರೆಂಡಿಂಗ್ ಆಗಿದ್ದಂತಹ ಜುಮ್ಕಾ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಜನ ತೊಗೊಂಡ್ರಿ. ಆ್ಯಂಡ್ ಇದು ಸೆಕೆಂಡ್ ಆರ್ ಥರ್ಡ್ ಟೈಮ್ ಅನಿಸುತ್ತೆ ಇದು ರೀಸ್ಟಾಕ್ ಆಗ್ತಾ ಇರೋದು. ಆ್ಯಂಡ್ ಇದರಲ್ಲಿ ಯೂನಿಕ್ನೆಸ್ ಅಂದರೆ ತಿರ್ಪ ಅಂತ ಹೇಳ್ಬೋದು, because ಯಾಕೆ ಅಂತಂದರೆ ಸ್ಕ್ರೀವ್ ಟೈಪ್ ಇರೋದ್ರಿಂದ ಇದು ತುಂಬ ಎಲ್ಲರನ್ನೂ ಲೈಕ್ ಅಟ್ರ್ಯಾಕ್ಟ್ ಮಾಡಿತ್ತು. ಈ ಜುಮ್ಕಾ ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಇದೆ. ಮೇಲ್ಗಡೆ ನೋಡ್ತಿದ್ರಲ್ಲ, ಸಿಂಪಲಾಗಿ ಒಂದು ಫ್ಲವರ್ ಕೊಟ್ಬಿಟ್ಟು ಕೆಳಗಡೆ ಕಾಪರ್ ಮೆಟೀರಿಯಲ್ ಆಗಿರೋದ್ರಿಂದ ಇಷ್ಟು ಚೆನ್ನಾಗಿ ಬಂದಿದೆ ವರ್ಕ್ಮ್ಯಾನ್ಶಿಪ್ಪು. ಆ್ಯಂಡ್ ಸುತ್ತಲೂ ಸ್ಟೋನ್ಸನ್ನು ಹಾಕಿದ್ದಾರೆ ಸ್ನೇಹಿತರೆ. ಆ್ಯಂಡ್ ಇದನ್ನ ಹಾಕೊಳ್ಳೋದಕ್ಕೆ ತುಂಬ ಜನ ಕನ್ಫ್ಯೂಸ್ಡ್ ಆಗಿದ್ರಿ. ಅದಕ್ಕಂತಲೇ ಇವಾಗ ನಾನು ಹೇಗೆ ಹಾಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದು ನೋಡ್ತಾ ಇದ್ದೀರಲ್ಲ, ಈ ಥರ ಥ್ರೆಡ್ಡನ್ನು ಫಸ್ಟು ರಿಮೂವ್ ಮಾಡ್ಕೋಬೇಕು. ಆ್ಯಂಡ್ ಈ ಥ್ರೆಡ್ನ ರಿಮೂವ್ ಮಾಡಾದ್ಮೇಲೆ ಹೀಗೆ ತೆಗಿಬೇಕು. ಆ್ಯಂಡ್ ನೆಕ್ಸ್ಟ್ ಏನು ಅಂತಂದರೆ ಈ ಹೋಲ್ಗೆ ಇದನ್ನು ಹಾಕಬೇಕು. ಬ್ಯಾಕ್ ಸೈಡ್ ಇದನ್ನು ಜಾಯಿನ್ ಮಾಡಬೇಕು ಸ್ನೇಹಿತರೆ. ಆ್ಯಂಡ್ ನೆಕ್ಸ್ಟ್ ಇದೇನು ಅಂದರೆ, ಈ ಸ್ಕ್ರೀವ್ನ ನೀವು ಸ್ಮೂದಾಗಿ ಹಿಂಗೆ ಟರ್ನ್ ಮಾಡಬೇಕು. ಆರಾಮ್ ಆರಾಮ್ಸೆ ಹೋಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಇದನ್ನು ನೀವು ನಾರ್ಮಲ್ ಥ್ರೆಡ್ ಥರನೇ, ಬಟ್ ಆದರೆ ಇದು ಸ್ಕ್ರೀವ್ ಟೈಪ್ ಬಂದಿದೆ ಅಷ್ಟೇ. ನೋಡ್ತಾ ಇದ್ದೀರಲ್ಲ, ಇಷ್ಟೇ. ಆ್ಯಂಡ್ ಇದ್ರ ಪ್ರೈಸ್ ಕೇಳೋದಾದರೆ ಟೂ ನೈಂಟಿ ನೈನ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿದರೆ ಸಾಕು. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಈ ಥರ ಬ್ಯೂಟಿಫುಲ್ ಆಗಿರುವಂಥ ಆಫರ್ನ ಮಿಸ್ ಮಾಡ್ಕೋಬೇಡಿ ಸ್ನೇಹಿತರೆ. All over Karnataka free shipping ಇರುತ್ತೆ, ಲಿಮಿಟೆಡ್ ಸ್ಟಾಕ್.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬಾ ದಿವಸ ಆದ್ಮೇಲೆ ಒಂದು ಬ್ಯೂಟಿಫುಲ್ ಆಗಿರುವಂತಹ ಏಯ್ಟೀನ್ ಇಂಚಸ್ ಶಾರ್ಟ್ ಮಾಂಗಲ್ಯ ಚೈನ್ ಬಂದಿದೆ. ಮಾಂಗಲ್ಯ ಅಂತೂ ಇವತ್ತು ಇರೋಂಥ ಟ್ರೆಂಡ್ ಅಲ್ಲಿ ತರಿಸಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ, ಮೇಲ್ಗಡೆ ನಾಲ್ಕು ರೌಂಡ್ ರೌಂಡ್ದು ಡಾಟ್ ಇರುವಂತಹ ಗುಂಡುಗಳು, ಮತ್ತೆ ತಾಲಿ ನೋಡಿ, ಎರಡು ತಾಲಿನೂ ಕೂಡ ಸಣ್ಣ ಸಣ್ಣದು ಡಾಟ್ಸ್ ಇರುವಂತಹ ತಾಲಿಯನ್ನ ತಗೊಂಡ್ಬಂದಿದೀವಿ. ಸಖತ್ತಾಗಿದೆ ಸ್ನೇಹಿತರೆ, ಬೊಂಬಾಟ್ ಅಂದ್ರೆ ಬೊಂಬಾಟ್ ಆಗಿದೆ. ಮತ್ತೆ ಕರಿಮಣಿ ಜೊತೆಗೆ ಕ್ಯಾಪಿಂಗ್ ಇರುವಂತಹ ಕರಿಮಣಿ, ಅದ್ರ ಜೊತೆಗೆ ನೋಡಿ box design chain. Box design ಮೇಲೆ ನೋಡ್ತಾ ಇದೀರಲ್ಲ, ಒಂದೊಂದು ಡಾಟ್ ಇರೋ ತರಹ ಒಂದು ಶೇಪಲ್ಲಿ ತರಿಸಿದೀವಿ. Length length of the chain ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಆಲ್ಮೋಸ್ಟ್ ಇಪ್ಪತ್ತು ಇಂಚ್ ಬರುತ್ತೆ ಅಂತ ಹೇಳ್ಬೋದು. ನೋಡಿ, ಆ, ಮೇಲ್ಗಡೆ ಬಂದ್ಬಿಟ್ಟು ಒಂದು ಎಂಟು ಕರಿಮಣಿಗಳನ್ನ ಹಾಕಿದ್ದಾರೆ ಅಂತ ಹೇಳ್ಬೋದು. ಒಂದ್ ನಾಲ್ಕು ನಾಲ್ಕು ಎಂಟು, ಎಸ್, ಎಂಟು ಕರಿಮಣಿಯನ್ನ ಹಾಕಿದ್ದಾರೆ. ಮೂರು ಸ್ಟೆಪ್ಪಲ್ಲಿ ಕರಿಮಣಿ ಹಾಕಿದ್ದಾರೆ. ತಾಲಿ ಅಂತೂ ಹೈಲೈಟ್ ಆಗಿದೆ ಸ್ನೇಹಿತರೆ. ಮತ್ತೆ ಇದಕ್ಕೆ ಒಂದು ಲಾಕಿಂಗ್ ಸಿಸ್ಟಮ್ ಅನ್ನ ಮಾಡಿಸಿದೀನಿ. ನೀವು ಹುಕ್ಕಲ್ಲಿ ನೋಡ್ಬೋದು. ನೋಡಿ, ಹುಕ್ಕು ಈ ತರ ಇರುತ್ತೆ, ಬಟ್ ಮಿಡ್ಲಲ್ಲಿ ಈ ತರ ಇದ್ದು ಇದು ಬಂದು ನೀವು ಪ್ರೆಸ್ ಮಾಡಿದಾಗ ಲಾಕ್ ಆಗುತ್ತೆ. ಸೊ ಚೈನ್ ಬಿಚ್ಕೊಳ್ಳುವಂತ ಚಾನ್ಸಸ್ಸೇ ಇಲ್ಲ. ಇದೆಲ್ಲದಕ್ಕೂ ಒಂದು ವರ್ಷ ವಾರಂಟಿ ಇರುತ್ತೆ ಸ್ನೇಹಿತರೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ರೇಟ್ ಕೇಳಿದ್ರೆ ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಫಟಾಫಟ್ ಅಂತ ತಗೋಬೇಕು ಸ್ನೇಹಿತರೆ, ಯಾಕೆಂದ್ರೆ ಸಖತ್ ಫಾಸ್ಟಾಗಿ ಸ್ಟಾಕ್ ಔಟ್ ಆಗ್ಬಿಡುತ್ತೆ ಇದು.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಂಚಲೋಹದ ಒಂದು ಸೆಟ್ ಅನ್ನ ತಗೊಬಂದಿದ್ದೀನಿ. ನೆನಪಲ್ಲಿರಲಿ, ನಾನು ನಿಧಾನ ಕೇಳ್ತಾ ಇರೋದು ಅದಕ್ಕೆ, ಇದು ಪಂಚಲೋಹದ್ದು ನೆನಪಲ್ಲಿರಲಿ. ಸೊ ಪೆಂಡೆಂಟು ಮತ್ತೆ ಪರ್ಲ್ ಚೈನು ಕೂಡ ಹೆವಿ ಕ್ವಾಲಿಟಿ ಇರುವಂತಹದ್ದು. ಮತ್ತೆ ಇದು ನೋಡಿ, ಟ್ಯಾಗ್ಡ್ ಪರ್ಲು ನೆನಪಲ್ಲಿರಲಿ, ಇದು ಪಂಚಲೋಹದಲ್ಲಿ ಟ್ಯಾಗ್ಡ್ ಪರ್ಲ್ ಅಂತ ತರಿಸಿರೋದು ಈ ಸಾರಿ. ಬಾಂಬಾಟ ಆಗಿದೆ ಸ್ನೇಹಿತರೆ. ಇಲ್ಲ ನನಗೆ ಪರ್ಲ್ ಚೈನ್ ಮಾತ್ರನೇ ಸಾಕು ಅಂದ್ರೂ ಕೂಡ ಸಿಗುತ್ತೆ, ಇಲ್ಲ ಪೆಂಡೆಂಟ್ ಸಮೇತ ಬೇಕಂದ್ರೂ ಕೂಡ ಸಿಗುತ್ತೆ. ಆ, ಬರೀ ಪರ್ಲ್ ಚೈನ್ ಆದರೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಪಂಚಲೋಹದಾಗಿರೋದ್ರಿಂದ ಹೆವಿ ಕ್ವಾಲಿಟಿ ಇದೆ, ಸ್ವಲ್ಪ ರೇಟ್ ಜಾಸ್ತಿನೇ ಇರುತ್ತೆ, ಕ್ವಾಲಿಟಿನೂ ಹಂಗೆ ಇದೆ ಸ್ನೇಹಿತರೆ. ಮತ್ತು ಪೆಂಡೆಂಟ್ಗೆ ಮತ್ತು ಪರ್ಲ್ ಚೈನ್ಗೂ ಕೂಡ ಸಖತ್ತಾಗಿ ಮ್ಯಾಚಿಂಗ್ ಆಗ್ತಿದೆ. ಮತ್ತು ಟ್ಯಾಗ್ಡ್ ಪರ್ಲ್ ಆಗಿರೋದ್ರಿಂದ ನಿಮಗೆ ಮೇಲ್ಗಡೆ ಸಿಪ್ಪೆ ಹಿಡ್ಕೊಳ್ಳೋದು, ಕಪ್ಪಾಗೋದು, ಡ್ಯಾಮೇಜ್ ಆಗೋದು ಆ ಥರ ಚಾನ್ಸಸ್ ಇಲ್ಲ. ಮತ್ತು ಪರ್ಲ್ಗೆ ಕ್ಯಾಪಿಂಗ್ ಹಾಕಿದ್ದಾರೆ. ಸೊ ಕ್ಯಾಪಿಂಗು ಪಂಚಲೋಹದಾಗಿದೆ. ಸೊ ಹಾಗಾಗಿ ನಿಮಗೆ ಏನು ಕತ್ತತ್ರ ಅಥವಾ ಹಿಚಿಂಗು, ಕಪ್ಪಾಗೋದು ಆ ತರಹ ಚಾನ್ಸಸ್ಸೇ ಇಲ್ಲ. ಮತ್ತು ಈ ಸೆಟ್ ಅಂತೂ ತುಂಬ ಅಂದರೆ ತುಂಬ ಫೇಮಸ್ ಒಂದು ಡಿಸೈನ್ ಅಂತ ಹೇಳ್ಬೋದು. ಪೆಂಡೆಂಟು ಅಷ್ಟೇ ಸ್ನೇಹಿತರ, ಸೂಪರ್ ಆಗಿದೆ. ಪೆಂಡೆಂಟು ಮತ್ತು ಪರ್ಲ್ ಚೈನ್ಗೆ ತುಂಬಾ ಚೆನ್ನಾಗಿ ಮ್ಯಾಚಿಂಗ್ ಆಗ್ತಿದೆ. ಸಖತ್ತಾಗಿದೆ ಸ್ನೇಹಿತರೆ ಕ್ವಾಲಿಟಿ. ಹಾಗಾದರೆ ರೇಟ್ ಎಷ್ಟು ಅಂತೀರಾ? ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ with all over Karnataka free shipping, two years warranty ಇದೆ ಆಲ್ ಓವರ್. ಮತ್ತು ನಿಮಗೆ ರೇಟ್ ಕೇಳೋದಾದರೆ ತೌಸಂಡ್ ಟೂ ಹಂಡ್ರೆಡ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಿ as it is five percent discount ಇದೆ.
Welcome back to Deesa jewellery collection. ನಾನು ಇವತ್ತು ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಕಾಪರ್ ಬೇಸ್ಡ್ ನೆಕ್ ಪೀಸ್ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಪ್ರೀತಿಯಾಗಿ ಕಾಣ್ತಿದೆ ಅಂತ ಹಾಕಿದ್ಮೇಲೆ. ಇದಂತೂ ಈಗ ರೀಸೆಂಟ್ ಡೇಸಲ್ಲಿ ತುಂಬ ಅಂದರೆ ತುಂಬ ಟ್ರೆಂಡಿಂಗ್ ಆಗಿತ್ತು. ಎಷ್ಟು ಪ್ರಿಟಿಯಾಗಿದೆ ನೋಡಿ. ಸ್ಟೋನ್ಸ್ ಎಲ್ಲ ಏಡಿ ಸ್ಟೋನ್ದಾಗಿರುತ್ತೆ. ಆ್ಯಂಡ್ ಆಲ್ಸೋ ಕಟ್ಸ್ ನೋಡ್ತಾ ಇದ್ದೀರಲ್ಲ, ವರ್ಕ್ಮ್ಯಾನ್ಶಿಪ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿಬಿಟ್ಟು. ಇದಕ್ಕೆ ಇಯರಿಂಗ್ಸ್ ಕೂಡ ಇದೆ, ನೋಡ್ತಾ ಇದ್ದೀರಲ್ಲ. ಸೇಮ್ ಆ್ಯಸ್ it is ಹೇಗಿದೆಯೋ ಸರ ಅದೇ ಥರನೇ ಇದೆ. ಒಂದು ಪಾರ್ಟ್ನ ತೆಗೆದು ಇಯರಿಂಗ್ಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇದು ಲೈಕ್ ಕಾಂತಾರ ಮೂವಿಯಲ್ಲಿ ಈ ಟೈಪ್ ಜಿವೆಲ್ಸ್ ಹಾಕಿದಾಗಿಂದ ಇದಂತೂ ತುಂಬ ಅಂದರೆ ತುಂಬ ಟ್ರೆಂಡಿಂಗ್ ಆಗಿದೆ. ಇದಕ್ಕೆಲ್ಲ ನಿಮಗೆ ಫೈವ್ ಇಯರ್ಸ್ ವ್ಯಾರಂಟಿ ಸಿಗುತ್ತೆ ಸ್ನೇಹಿತರೆ. Pure copper metal and polish ನೋಡ್ತಿದ್ದೀರಲ್ಲ, one gram gold polish ಆಗಿದೆ. ಎಷ್ಟು ಬೊಂಬಾಡಾಗಿ ಬಂದಿದೆ ನೋಡಿ ವರ್ಕ್ಮ್ಯಾನ್ಶಿಪ್. ಆ್ಯಂಡ್ ಆಲ್ಸೋ ಇದಕ್ಕೆ ಬ್ಯಾಕ್ ಸೈಡು ನಾವು ಥ್ರೆಡನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. All over Karnataka free shipping ಇರುತ್ತೆ. ಇದ್ರದ್ದು ಕಾಸ್ಟ್ ಕೇಳ್ತಾ ಇದ್ದೀರಾ, ತುಂಬ ಅಂದರೆ ತುಂಬ ಶಾಕ್ ಆಗ್ತೀರಾ. ಜಸ್ಟ್ ಫೋರ್ ಡಬಲ್ ನೈನ್ಗೆ ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಬೇಕೋ ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಪರ್ಚೇಸ್ ಮಾಡೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿದರೆ ಸಾಕು, ನಿಮ್ಮ ಆರ್ಡರ್ ಕನ್ಫರ್ಮ್ ಆಗುತ್ತೆ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. All over Karnataka free shipping ಇರುತ್ತೆ. ಆ್ಯಂಡ್ ಸರ ನೋಡ್ತಾ ಇದ್ದೀರಲ್ಲ, ತ್ರೀ ಕಾಂಬಿನೇಷನ್ ಆಫ್ ಸ್ಟೋನ್ಸಿಂದ ಮಾಡಿದ್ದಾರೆ. ಆ್ಯಂಡ್ ಎಲಿಗೆಂಟಾಗಿ ಕಾಣುತ್ತೆ. ಇದು ಯಾವುದೇ ಥರ ವೇರ್ಗೆ ಬೇಕಾದರೂ ಹಾಕೋಬೋದು. Grab it soon. Welcome back to Deesa jewellery collection. ನಾನು ಇವತ್ತು ಏನು ತಂದಿದ್ದೀನಿ ನೋಡ್ತಾ ಇದ್ದೀರಲ್ಲ, ಪ್ಯೂರ್ ಕಾಪರ್ ಮೆಟಲಲ್ಲಿ ಮಾಡಿರುವಂತಹ ಒಂದು ನೆಕ್ ಪೀಸ್ನ ತಂದಿದ್ದೀನಿ ಸ್ನೇಹಿತರೆ. ತುಂಬ ಜನ ಇದು ಡಿಮ್ಯಾಂಡ್ ಮಾಡ್ತಾ ಇದ್ರಿ, ಇದು ಫಸ್ಟ್ ಕಲರ್ ಚೇಂಜ್ ಇತ್ತು, ಪಿಂಕ್ ಬೇಕು ಅಂತ ಹೇಳಿಬಿಟ್ಟು. ಆ್ಯಂಡ್ ಫೈನಲಿ ಪಿಂಕ್ ಕಲರ್ ಬಂದಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಸ್ಟೋನ್ಸ್ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಏಡಿ ಸ್ಟೋನ್ಸ್ದಾಗಿರುತ್ತೆ. ಆ್ಯಂಡ್ ಇದು ಸ್ಟೋನ್ ಕ್ವಾಲಿಟಿ ಮಾತ್ರ ಹೆವಿ ಸ್ಟೋನ್ ಕ್ವಾಲಿಟಿ ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ಇದು ಚೈನ್ ನೋಡ್ತಾ ಇದ್ದೀರಲ್ಲ ಹೇಗಿದೆ ಅಂತ ಹೇಳಿಬಿಟ್ಟು. ಪಾಲಿಶ್ ಅಂತೂ ಒನ್ ಗ್ರಾಮ್ ಗೋಲ್ಡ್ ಪಾಲಿಶ್ದಾಗಿರುತ್ತೆ. ಇದಕ್ಕೆಲ್ಲ ನಿಮಗೆ ಒನ್ ಇಯರ್ ವ್ಯಾರಂಟಿ ಇದೆ. ಆ್ಯಂಡ್ ಆಲ್ಸೋ ಇಯರಿಂಗ್ಸ್ ಅಂತೂ ಬೊಂಬಾಡಾಗಿದೆ, ಚಿಕ್ಕದಾಗಿದ್ರೂ ತುಂಬ ಕ್ಯೂಟಾಗಿ ಕಾಣ್ತಿದೆ ಅಂತ ಹೇಳ್ಬೋದು. ಇದು ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಜಸ್ಟ್ ತ್ರೀ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಬೇಕು ಬೇಗ ಬೇಗ ಗ್ರ್ಯಾಬ್ ಮಾಡ್ಕೋಬೇಕು. ಒನ್ ಇಯರ್ ವ್ಯಾರಂಟಿ ಜೊತೆ ಕೊಡ್ತಾ ಇದ್ದೀವಿ ಅಂದರೆ ಯಾರು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಯಾಕೆಂದರೆ ಇದೆಲ್ಲ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ ಸ್ನೇಹಿತರೆ. ಇದನ್ನು ಹೇಗೆ ಆರ್ಡರ್ ಮಾಡ್ಕೊಳ್ಳೋದು ಅಂತ ಕೇಳ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿದರೆ ಸಾಕು, ಬೇಗ ಬೇಗ ಆರ್ಡರ್ ಕನ್ಫರ್ಮ್ ಆಗುತ್ತೆ. All over Karnataka free shipping ಇರುತ್ತೆ. ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ತುಂಬ ಲಿಮಿಟೆಡ್ ಎಡಿಷನ್ ಇದೆ, ಗ್ರ್ಯಾಬ್ it soon. ಸಫಾಮ್ ನಾನಿವತ್ತು ಒಂದು ತುಪ್ಪದ ಬಟ್ಲನ್ನ ತಂದಿದ್ದೀನಿ. ಪ್ಯೂರ್ ಜರ್ಮನ್ ಸಿಲ್ವರಲ್ಲಿ ತಂದಿದ್ದೀನಿ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಆಲ್ಸೋ ಇದು ಯಾವುದೇ ರೀತಿಯ ಮಿಕ್ಸ್ ಅಂತೂ ಅಲ್ವೇ ಅಲ್ಲ. ಇದು ಬಂದ್ಬಿಟ್ಟು ಪ್ಯೂರ್ ಜರ್ಮನ್ ಸಿಲ್ವರು. ಬೆಳ್ಳಿ ಯಾವ ಥರ ಯೂಸ್ ಮಾಡ್ತೀರೋ ಅದೇ ಥರ ಇದು ಹೇಗಿದೆ ಅಂತ ನೋಡ್ತಿರ್ಬೋದು ಅಲ್ವಾ. ನೋಡಿ ಸ್ನೇಹಿತರೆ, ಇದು ಸಿಕ್ಸ್ಟಿ ಫೈವ್ ಗ್ರಾಮ್ಸ್ ಬರ್ತಾ ಇದೆ. ಪರ್ ಗ್ರಾಮ್ಗೆ ನಿಮಗೆ ಏಯ್ಟ್ ರುಪೀಸ್ ಬೀಳುತ್ತೆ. ಆ್ಯಂಡ್ ಆಲ್ಸೋ ಇದು ನೋಡ್ತಾ ಇದ್ದೀರಲ್ಲ, ಯಾವುದೇ ರೀತಿ ಈ ಬಟ್ಲು ಕಪ್ಪಾಗಬಾರ್ದು ಅಂತ ಹೇಳಿಬಿಟ್ಟು ಇದಕ್ಕೆ ಸ್ಟ್ಯಾಂಡನ್ನು ಕೂಡ ಕೊಟ್ಟಿದ್ದಾರೆ. ನೀವು ಹತ್ತಿ ಇಟ್ಕೊಂಡು ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ಇದನ್ನೆಲ್ಲ ಹೇಗಪ್ಪ ಪಾಲಿಶ್ ಮೇಂಟೈನ್ ಮಾಡೋದು ಅಂತ ಕೇಳೋದಾದರೆ, ನೀವು ಏನದ್ರಲ್ಲಿ ಬೇಕಾದರೂ ಉಜ್ಜಾಡ್ಬೋದು. I I mean ಸೋಪಲ್ಲಿ ತೊಳಿಬೋದು ಆ್ಯಂಡ್ ಏನಾದರೂ ಯೂಸ್ ಮಾಡಿ, ಬಟ್ ಆದರೆ ಕಪ್ಪಾಗೋ ಅಂಥ ಚಾನ್ಸಸ್ಸೇ ಇರೋದಿಲ್ಲ. ಇನ್ ಕೇಸ್ ನಿಮಗೆ ಆ ಥರ ಕಪ್ಪಾಯಿತು ಅಂತಂದರೆ ನೀವು ನಿಮ್ಮ ಮನೆ ಹತ್ರನೇ ಸಿಗುವಂಥ ಈ ಕೋಲ್ಗೇಟ್ ಪೌಡರಿಂದ ಕಪ್ಪನ್ನು ಹೋಗಿಸ್ಬೋದು ಸ್ನೇಹಿತರೆ. ಇದು ಪಾಲಿಶ್ ಮೇಂಟೈನ್ಗೆ ಯೂಸ್ ಮಾಡ್ಬೋದು ಅಂತ ಹೇಳ್ಬೋದು. ನಿಮಗೆ ಇದು ಎಷ್ಟಾಗುತ್ತೆ ಅಂತಂದರೆ ವಿತ್ ಶಿಪ್ಪಿಂಗ್ ಸೇರಿಸ್ಬಿಟ್ಟು ಸಿಕ್ಸ್ ಟ್ವೆಂಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿಬಿಟ್ಟು. ಪ್ರತಿಯೊಂದು ಒಬ್ಬರು ವುಮೆನ್ ಕೂಡ ಇದನ್ನು ನೋಡಬೇಕು. ಯಾಕೆ ಅಂತಂದರೆ ದೇವ್ರ ಮನೆಗೆ ಪ್ರತಿಯೊಬ್ಬರು ಪರ್ಚೇಸ್ ಮಾಡೋ ಅಂಥದ್ದೇ ಇದು ಅಂತ ಹೇಳ್ತೀನಿ ಸ್ನೇಹಿತರೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಅವರು ಈ ಪ್ರಾಡಕ್ಟ್ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ಆ್ಯಂಡ್ ಆಲ್ಸೋ ಶಿಪ್ಪಿಂಗ್ ಕೂಡ ಮಾಡಿಕೊಡ್ತಾರೆ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Welcome back to Deesa silver ಅಂತಲೇ ಹೇಳ್ಬೋದು. ದೀಸಾ ಫಾರ್ಮ್ ನಾನು ಇವತ್ತು ಏನು ತಂದಿದ್ದೀನಿ ನೋಡ್ತಾ ಇದ್ದೀರಲ್ಲ, ಚಿಕ್ಕದಾದಂತಹ ಅಷ್ಟಲಕ್ಷ್ಮಿ ಕಳಸ ಚೊಂಬನ ತಂದಿದ್ದೀನಿ ಸ್ನೇಹಿತರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಂದರೆ ನೋಡಿ, ದೇವ್ರ ಮನೆಗೆ ಇದು ಒಂದು ಲುಕ್ನೇ ಕೊಡುತ್ತೆ ಅಂತ ಹೇಳ್ಬೋದು. ಅಷ್ಟು ಡಿವೈನ್ ಆಗಿದೆ ಈ ಕಳಸ ಚೊಂಬು. ಆ್ಯಂಡ್ ಇದೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರು ಸ್ನೇಹಿತರೆ. ಯಾವುದೇ ರೀತಿ ಕಪ್ಪಾಗೋದು ಆ ಥರ ಎಲ್ಲ ಆಗೋದೇ ಇಲ್ಲ. ಕೋಟೆಡ್ ಅಂತೂ ಅಲ್ವೇ ಅಲ್ಲ, ನೀವು ಬೇಕಿದ್ರೆ ಚೆಕ್ ಮಾಡಿಸ್ಕೋಬೋದು ಎಲ್ಲಿ ಬೇಕಾದರೂ. ಇದು ಬಂದು ಒಂದು ಗ್ರಾಮ್ಗೆ ಏಯ್ಟ್ ರುಪೀಸ್ ಬೀಳುತ್ತೆ. ನಿಮಗೆ ಗೊತ್ತಿರೋ ಥರನೇ ನೀವೇನಾದರೂ ಕೆಂಗೇರಿ ಸುತ್ತಮುತ್ತ ಲೊಕೇಟ್ ಆಗಿದ್ದರೆ ನೀವು ನಮ್ಮ ಶಾಪ್ಗೆ ಬಂದು ವಿಸಿಟ್ ಮಾಡ್ಬೋದು ಸ್ನೇಹಿತರೆ. ಆ್ಯಂಡ್ ಇದು ಸೊಸೈಟಿ ಸ್ಟಾಪ್ ಹತ್ರ ಲೊಕೇಟ್ ಆಗಿರೋದು. ದೀಸಸ್ ಫ್ಯಾಷನ್ ಅಂತ ಹೇಳಿದ್ರು ಕೂಡ ನಿಮಗೆ ಲೊಕೇಶನ್ ಸಿಕ್ಬಿಡುತ್ತೆ. ಆ್ಯಂಡ್ ಇದು ಪ್ರೈಸ್ ಕೇಳೋದಾದರೆ ಆ್ಯಂಡ್ ಗ್ರಾಮ್ಸ್ ನೋಡ್ಬೋದು, ಒನ್ ಫಿಫ್ಟಿ ಒನ್ ಗ್ರಾಮ್ ಬರ್ತಿದೆ ಸ್ನೇಹಿತರೆ. ಅಷ್ಟು ಹೆವಿ ಕ್ವಾಲಿಟಿ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಇದಕ್ಕೆ ನಾವು ಶಿಪ್ಪಿಂಗ್ ಸೇರಿಸಿ ತ್ರೀ ಸಿಕ್ಸ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಬೇಕೋ ಅವರು ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿ ಎಮ್ ಮಾಡಿ. ತೌಸಂಡ್ ತ್ರೀ ಸಿಕ್ಸ್ಟಿ ರುಪೀಸ್ಗೆ ಈ ಥರ ಬ್ಯೂಟಿಫುಲ್ ಆಗಿರುವಂಥ ವರ್ಕ್ಮ್ಯಾನ್ಶಿಪ್ ಇರುವಂತಹ ಕಳಶ ಚೊಂಬನ್ನ ಕೊಡ್ತಾ ಇದ್ದೀವಿ ಅಂತಂದರೆ ಮಿಸ್ ಮಾಡ್ಕೋಬಾರ್ದು. ಬೇಗ ಬೇಗ ಆರ್ಡರ್ ಕನ್ಫರ್ಮ್ ಮಾಡ್ಕೊಳ್ಳಿ ಸ್ನೇಹಿತರೆ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ನಾಗರ ಪರ್ಲ್ ಚೈನ್ ಅನ್ನ ತಗೊಂಬಂದಿದ್ದೀನಿ ಸ್ನೇಹಿತರೆ. ಸೂಪರ್ ಡೂಪರ್ ಆಗಿದೆ. ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರುವಂಥದ್ದು, ಅದು ಕೂಡ ಕ್ರೀಮಿಶ್ ಪಾಲಿಶು. ನೋಡ್ತಾ ಇದ್ದೀರಲ್ಲ, ಲಕ್ಷ್ಮಿ ಮೇಲ್ಗಡೆ ಐದು ನಾಗರಗಳು ಇದೆ. ಮತ್ತೆ ಮೇಲ್ಗಡೆ ಸಣ್ಣದು ಪಿಂಕ್ ಸ್ಟೋನ್ ಅನ್ನು ಹಾಕಿದ್ದಾರೆ. ತ್ರೀ ಲೇಯರ್ಸ್ ಇರುವಂತಹ ಒಂದು ಪರ್ಲ್ಗಳನ್ನು ಹಾಕಿದ್ದಾರೆ. ನೆನಪಲ್ಲಿರಲಿ, ಇದು ಜಾತ್ರೆಯಲ್ಲಿ ಸಿಗೋ ತರಹ ಪರ್ಲ್ ಅಲ್ಲ, ಹೆವಿ ಕ್ವಾಲಿಟಿ ಪರ್ಲ್ ಸ್ನೇಹಿತರೆ. ಮತ್ತೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಅದಕ್ಕೆ ಸೂಪರ್ ಆಗಿರುವಂಥ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಪುಷಪ್ ಟೈಪ್ ಸ್ನೇಹಿತರೆ. ಇದೇನು ಪೆಂಡೆಂಟ್ ಇದೆ, ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಒಂದು ಇಪ್ಪತ್ತು ಇಂಚ್ ಬರುತ್ತೆ. ಬ್ಯಾಕ್ ಸೈಡ್ಗೆ ದಾರ ಹಾಕೊಂಬಿಟ್ರೆ ನೀವು ಎಷ್ಟು ಬೇಕಾದರೂ ಲೆಂತ್ ಮಾಡಬಹುದು ಸ್ನೇಹಿತರೆ. ಬೊಂಬಾಟಾಗಿದೆ. ನಾರ್ಮಲಿ ನೀವು ಪೆಂಡೆಂಟ್ ವಿತ್ ಇಯರಿಂಗ್ಸ್ನೇ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟು ತೊಗೊಂಡಿರ್ತೀರ. ಇದನ್ನು ಕಾಂಬೋ ಆಫರಲ್ಲಿ ಕೊಡ್ತಾ ಇದ್ದೀವಿ. Pendant with pearl chain rate ಎಷ್ಟು ಅಂತೀರಾ? ಈ ಆಫರಲ್ಲಿ ಜಸ್ಟ್ ಫೋರ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ, ವಿತ್ ಟೂ ಇಯರ್ಸ್ ವಾರಂಟಿ, ಎರಡು ವರ್ಷ ವಾರಂಟಿ ಜೊತೆಗೆ. ನಾನ್ ವಾರಂಟಿ ಐಟಮ್ಗಳೇ ಈ ರೇಟ್ ಇದೆ. ಇನ್ನು ವಾರಂಟಿ ಐಟಮ್ ಈ ರೇಟಿಗೆ ಬಂದರೆ ಯಾಕೆ ಬಿಡ್ತೀರಾ? ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಲಿಮಿಟೆಡ್ ಸ್ಟಾಕ್. ಮತ್ತು ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಇದೆ.